ಅದ್ಯವಾ ಶತಕೇತಿತೆ ವರ್ಷಾಣಾಂ ವಾ ಪಗಚ್ಚತು ಒಬ್ಬರೇ ತನ್ನ ಪಂತಾನಂ ತ್ಯಜಂತಿ ಸುದಿಯೋ ಜನಾಃ. ಹೇ ಭವಿ ಜೀವಾತ್ಮವು, ಈ ಸಂಸಾರದಲ್ಲಿ ಅನಾದಿ ಕಾಲದಿಂದ ಆತ್ಮ ಪಂಚ ಪರಾವರ್ತನ ಮಾಡ್ತಾ ಸುಖ ದುಃಖಗಳ ಅನುಭವಗಳನ್ನು ಮಾಡ್ತಾ ಇಂದ್ರಿಯ ಸುಖಗಳನ್ನು ಪಡಿತಾ ಆತ್ಮಿಕ ನಿಜ ಸುಖದಿಂದ ವಂಚಿತ ಆಗ್ಯಾನ. ಆತ್ಮನ ನಿಜ ಸುಖದ ಪ್ರಾಪ್ತಿಯಾದಾಗ ಈ ಆತ್ಮ ಆತ್ಮನಾಗಿರಲಾರ್ದ ಪರಮಾತ್ಮ ಆಗಿರ್ತಾನೆ. ಆ ಪರಮಾತ್ಮ ಪದವಿ ನಮ್ಮ ಜೀವನದ ನಾವು ಪ್ರಾಪ್ತಿ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ನಾವು ಇಂದ್ರಿಯಾತೀತ ಸುಖ ಅದು ನೈಜ ಸುಖ ಅಂತಕ್ಕಂಥ ಭೇದ ಜ್ಞಾನದಿಂದ ಮಾತ್ರ ಸಾಧ್ಯ. ಆ ಭೇದಜ್ಞಾನ ಪ್ರಾಪ್ತಿ ಆಗ್ಬೇಕಾರ ಜೀವನದಾಗ ಏನಾದರೂ ಒಂದು ನಿಮಿತ್ತ ಹತ್ತದ. ತೀರ್ಥಂಕರ್ ಇರಲಿ, ಚಕ್ರವರ್ತಿ ಇರಲಿ, ಕಾಮಧೇನು ಇರಲಿ, ಕಾಮದೇವ್ ಇರಲಿ, ಶಲಾಕ ಪುರುಷರಿರ್ಬೋದು, ಭೂತ ವರ್ತಮಾನ ಮತ್ತು ಭವಿಷ್ಯ ಅನಂತ ಆತ್ಮ ಅನಂತತೆಯಲ್ಲಿ ಪರಮಾತ್ಮ ತತ್ವ ಪ್ರಾಪ್ತಿ ಮಾಡ್ಕೋಬೇಕಾದ್ರೆ ಆ ಜೀವಾತ್ಮನಿಗೆ ಜೀವನದಲ್ಲಿ ವೈರಾಗ್ಯ ಅನ್ನೋದು ಬಹಳ ಮುಖ್ಯ ಅಂತ. ವೈರಾಗ್ಯದಿಂದ ಈ ಆತ್ಮ ಸಂಸಾರದಿಂದ ವಿರಕ್ತನಾಗಿ ಭಾವಲಿಂಗಿಯಾಗಿ ಅಣಗಾರನಾಗಿ ಯತಿ ಋಷಿ ಮಹರ್ಷಿ ತನ್ನ ಆತ್ಮನ ಅಸ್ತಿತ್ವವನ್ನು ಶಾಶ್ವತ ಸಿದ್ಧ ಶಿಲೆಯಲ್ಲಿ ಸ್ಥಾಪನಾ ಮಾಡುವ ಸದುದ್ದೇಶದಿಂದ ಮೋಕ್ಷ ಪುರುಷಾರ್ಥ ಪ್ರಾಪ್ತಿಗಾಗಿ ರತ್ನತ್ರಯ ರೂಪಿ ಸಾಧನವನ್ನ ಮೋಕ್ಷ ರೂಪಿ ಸಾಧ್ಯವನ್ನ ಪ್ರಾಪ್ತಿ ಮಾಡ್ಕೋ ಸಲುವಾಗಿ ಸತತ ಪ್ರಯತ್ನಶೀಲಿರ್ತಾರೆ. ಅದಕ್ಕೆ ಹೇಳ್ರು, ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಓಂಕಾರಕ ಸಾಕ್ಷಾತ್ ಸೂರ್ಯದೇವ ಸಹಿತ ನಮಸ್ಕಾರ ಮಾಡ್ತಾನು ಅಂತ. ಸೂರ್ಯ ಜ್ಯೋತಿರ್ವಾಸಿ ದೇವ, ಆತನು ಸಹ ಬ್ರಾಹ್ಮಿ ಮುಹೂರ್ತದಲ್ಲಿ ಓಂಕಾರ ಧ್ಯಾನ ಮಾಡ್ತಾನ, ಓಂಕಾರಕ್ಕೆ ನಮನ್ ಮಾಡ್ತಾನಂತ. ಓಂಕಾರ ಎಷ್ಟು ಶ್ರೇಷ್ಠವಾಗಿತ್ತು. ಓಂಕಾರ ಇದು ಬೀಜ ಮಂತ್ರ, ಮೂಲ ಮಂತ್ರ, ಕಲ್ಪ ಮಂತ್ರ, ತ್ರಿಲೋಕಸಾರ ಮಂತ್ರ, ಅನಾದಿ ನಿಧನ ಮಂತ್ರ, ಏಕಾಕ್ಷರಿ ಮಂತ್ರ. ಆ ಓಂಕಾರದಲ್ಲಿ ಅ ಅ, ಆ, ಉ, ಮ ಪಂಚ ಪರಮೇಶ್ವರಿಗಳ ಪ್ರಥಮ ಐದು ಅಕ್ಷರಗಳಿಂದ ಓಂಕಾರದ ಉತ್ಪತ್ತಿ ಆಗ್ತದೆ. ಇನ್ನೊಂದು ಅರ್ಥದಾಗ ಅ, ಉ, ಮ. ಅ ಅಂದ್ರೆ ಅಧೋಲೋಕ, ಉ ಅಂದ್ರೆ ಊರ್ಧ್ವಲೋಕ, ಮ ಅಂದ್ರೆ ಮಧ್ಯಲೋಕ. ಮೂರೂ ಲೋಕದಲ್ಲಿರ್ತಕ್ಕಂಥ ಅನಂತ ಜೀವಿ ರಾಶಿಗಳ ಕಲ್ಯಾಣ ಮಾಡ್ತಕ್ಕಂಥ ಸಾಮರ್ಥ್ಯ ಜಗತ್ತಿನ ಯಾವ ಮಂತ್ರಕ್ಕತ್ತೆ ಅಂದ್ರೆ ಅದು ಓಂಕಾರ ಮಂತ್ರಕ್ಕದ. ಓಂಕಾರ ನಮೋಕಾರದ ಏಕಾಕ್ಷರಿ ಮಂತ್ರ, ಎಂಬತ್ತು ನಾಲ್ಕು ಲಕ್ಷ ಮಂತ್ರಗಳ ಜನಕ ಮಂತ್ರ. ಆ ಓಂಕಾರ ಧ್ಯಾನದಿಂದ ಬಿಂದು ಸಹಿತ ಇರ್ತಕ್ಕಂಥ ಓಂಕಾರ, ಬರೀ ಹಂಗ ಓಂ ಅಲ್ಲ, ಮುಂದೆ ಬಿಂದು ಅದ. ಆ ಬಿಂದು ಅಂತಕ್ಕಂಥದ್ದು ಶುದ್ಧಾತ್ಮನ ಪ್ರತೀಕ. ಆ ಶುದ್ಧಾತ್ಮ ತತ್ವದ ಪ್ರಾಪ್ತಿಗಾಗಿ ಪದಸ್ಥ, ಪಿಂಡಸ್ಥ, ರೂಪಸ್ಥ ಮತ್ತು ರೂಪಾತೀತ ಧ್ಯಾನ ಮಾಧ್ಯಮದಿಂದ ಈ ಆತ್ಮ ಕರ್ಮಾತೀತ ಆಗ್ತಕ್ಕಂಥ ವ್ಯಕ್ತಿತ್ವ ಪಡ್ಕೋತಾನೆ. ಪದಸ್ಥ ಮಂತ್ರವಾಕ್ಯಂ ಪಿಂಡಸ್ಥ ಸ್ವಾತ್ಮ ಚಿಂತನಂ ರೂಪಸ್ಥ ಶುದ್ಧ ಚಿದ್ರೂಪಂ ರೂಪಾತೀತಂ ನಿರಂಜನಂ. ಯಾವುದು ಕಣ್ಣಿಗೆ ಕಾಣೋದಿಲ್ಲ, ಯಾವುದು ನಿರಾಕಾರ ಚೈತನ್ಯ ಅಸ್ತಿತ್ವ ರೂಪಿ ಆತ್ಮತತ್ವದ ಆ ಆತ್ಮತತ್ವದ ಪ್ರಾಪ್ತಿಗಾಗಿ ಕ್ರಮದಿಂದ ಧ್ಯಾನವನ್ನು ಹೇಳಿದ್ರು. ಮೊದಲು ಹೇಳಿದ್ರು ಪದಸ್ಥ ಧ್ಯಾನ. ಪಂಚ ಪರಮೇಷ್ಠಿಗಳ ಐದು ಪದಗಳನ್ನು ಬಳಸಿಕೊಂಡು ಆತ್ಮಚಿಂತನೆಯಲ್ಲಿ ಆತ್ಮ ಧ್ಯಾನದಲ್ಲಿ ತೊಡಗೋದು. ಐದು ಪದಗಳನ್ನ. ಅದಕ್ಕೆ ನಮೋಕಾರ ಮಂತ್ರ ಯಾವುದೋ ವ್ಯಕ್ತಿವಾಚಕ ಮಂತ್ರ ಅಲ್ಲ. ನಮೋಕಾರ ಮಂತ್ರ ವಿಶ್ವದ ಕಲ್ಯಾಣ ಮಾಡ್ತಕ್ಕಂಥ ಮಂತ್ರ. ಮೂರು ಲೋಕದಾಗ ಎಷ್ಟು ಮಂತ್ರದಾವ ಆ ಎಲ್ಲ ಮಂತ್ರಕ್ಕೆ ಬೀಜ ಮಂತ್ರ ಈ ಪ್ರಪಂಚದಾಗ ಯಾವ್ದಾರ ಇದ್ರೆ ಅದು ನಮೋಕಾರ ಮಂತ್ರ. ಅದು ಜೈನರ ಮಂತ್ರ ಅಲ್ಲ, ವಿಶ್ವ ಕಲ್ಯಾಣದ ಮಂತ್ರ ಅಂತ. ಹೆಂಗ ಮೂಲಭೂತ ವಸ್ತುಗಳು ಬೇಕು ಮನುಷ್ಯ ಬದುಕಬೇಕಾದ್ರ, ಪಶು ಪಕ್ಷಿ ಪ್ರಾಣಿಗಳು ಬದುಕಬೇಕಾದ್ರ ಮೂಲಭೂತ ವಸ್ತುಗಳು ಬೇಕು. ಒಂದು ಆಮ್ಲಜನಕ, ಎರಡನೇದು ನೀರ, ಮೂರನೇದು ಅನ್ನ. ಬಾಕಿ ಇರ್ಲಿಕ್ಕೆ ನಡಿತೈತಿ, ಅರಿವು ಇರ್ಲಿಕ್ಕೆ ನಾ ಅದನ್ನಿಲ್ಲ, ಮತ್ತೆ ಅರಿವು ಇಲ್ಲದ ಜೀವಂತ ನಿಮ್ಮ ಮುಂದೆ ಕೂತನಿಲ್ಲ. ಮಣಿ ಇರ್ಲಿಕ್ಕೆ ನನಗೇನು ಮಣಿ ಐತೇನು? ಇಲ್ಲಲ್ಲ. ಅದನ್ನೆಲ್ಲ ನಾನು ಇವೆಲ್ಲ ಬೇಕಂತಲ್ಲ. ಹೆಣ್ಣ, ಹೊಣ್ಣ, ಮಣ್ಣ, ಬಂಗಾರ, ಗೋಡ, ಗಾಡಿ, ಬಾಕಿ ಸಂಪತ್ತಿ ಇವು ಅವಶ್ಯಕಗಳಲ್ಲ. ಸಾಕ್ಷಾತ್ ತೀರ್ಥಂಕರಿಗೂ ಸಹ, ಚಕ್ರವರ್ತಿಗೂ ಸಹ ಏನ್ ಬೇಕು? ಬದುಕಲಿಕ್ಕೆ ಆಮ್ಲಜನಕ ಬೇಕು. ಆಮ್ಲಜನಕ ಯಾರು ಕೊಡ್ತಾರೋ? ಆಧ್ಯಾತ್ಮ ಭಗವಾನ್ರ, ಮಹಾವೀರ್ ಭಗವಾನ್ರ? ಯಾರು ಕೊಡ್ತಾರೋ ನೋಡ್ರಿ. ವನಸಿರಿ ಆ ಕಡೆ ಒಂದು ಸ್ವಲ್ಪ ಕಣ್ಣು ಹಾಸ್ರಿ ಅಂದ್ರೆ ಎಟ್ಟ ಹಚ್ಚು ಹಸೂರು ಕಾಣ್ತದ ಎಲ್ಲ ಪ್ರಕೃತಿ, ನಿಸರ್ಗ. ಹಸಿರುಟ್ಟ ನೆಲೆದವ್ವ ಮಧುವನ ಗಿತ್ತಿ ಅಂತ ಒಬ್ಬ ಕವಿ ಭೂಮಿ ತಾಯಿಯನ್ನು ವರ್ಣನೆ ಮಾಡ್ತಾನೆ. ಹಸಿರುಟ್ಟ ಮದುವೆಯಾಗ ಸಾಡಿ ತೆಗಿತಿರಲ್ಲ, ಬೇರೆ ಬೇರೆ ಕಲರ್, ಅರ್ಶಿನ ಕಲರ್ ತೆಗಿತೀರಿ, ಹಸಿರು ಕಲರ್ ತೆಗಿತೀರಿ. ಮದುವೆ ಮಾಡಾಕ ಬಳಿ ಹಸಿರು ಯಾಕೆ ಹಾಕ್ತೀರಿ? ಹಿಂದಿಂದ ಮಾಡ್ಕೋತ ಬಂದಾರೆ, ನಾವು ಮಾಡ್ಕೋತ ಹೊಂಟೀವಿ. ಹಾ, ನೀವು ಒಟ್ಟ ಹಾಕಂಗಿಲ್ಲ, ಮತ್ತೆ ಓಣ್ಯಾನವ್ರನ್ನೆಲ್ಲ ಕೆಲಸ ಪ್ರಿಯದಾಗ ಬಳಿ ಉಳಿಸ್ತೀರಿ. ನಾ ಸುವರ್ಣನ ಬಾಸಲ ನೋಡೇನಿ, ಕೈಯಾಗಿ ಬಳಿ ತುಂಬ್ಕೊಂಡ್ ಬಂದಿರ್ತಾ ತಿಳ್ಕೋದು ಯಾರ್ದಾರ ಮದುವೆ ಅಂತ. ಸುವರ್ಣನ ಇಟ್ಟು ಕೈ ತುಂಬ ಎಲ್ಲ ಬಳಿ ನೋಡಿ, ಹಸಿರು ಬಳಿನ ಕೆಂಪು ಹಾಕಿದ್ ನೋಡೇ ಇಲ್ಲ. ಸಂಸ್ಕೃತಿ ನೋಡ್ರಿ ನಮ್ಮದು ಎಂತಾದದ. ಇದು ಬೇರೆ ದೇಶದಾಗ ನೋಡಕ್ ಸಿಗೋದಿಲ್ಲ. ಭಾರತ ಯಾಕೆ ವಿಶ್ವಗುರು ಆಗ್ಬೇಕು, ಭಾರತ ಯಾಕೆ ವಿಶ್ವಕ್ಕೆ ಆದರ್ಶ ದೇಶದಂದ್ರ ಈ ಭಾರತ ನಿಂತದ್ದು ಸಂಸ್ಕಾರದ ತಳಹದಿ ಮೇಲೆ, ಸಂಸ್ಕೃತಿಯ ತಳಹದಿಯ ಮೇಲೆ. ಆ ಸಂಸ್ಕೃತಿಯನ್ನು ಕೊಟ್ಟಂತವರು ಯುಗಾದಿ ಪುರುಷ ಆದಿ ಬ್ರಹ್ಮ ಪುರು ಪರಮೇಶ್ವರ ಋಷಭ ದೇವರು. ಕೃಷಿಕರೋ ಯಾ ಋಷಿ ಬನೋ. ಈ ಜಗತ್ತಿಗೆ ಕೃಷಿ ಪಾಠವನ್ನ ಹೆಂಗ ಬೆಳಿ ಬಿತ್ತಬೇಕು, ಯಾವ ಬೆಳಿ ಬಿತ್ತಬೇಕು, ಯಾವ ಆಹಾರ ತಿನ್ಬೇಕು, ಈ ಜಗತ್ತಿಗೆ ಉಪದೇಶ ಮಾಡ್ತಕ್ಕಂಥ ಪ್ರಥಮ ಶ್ರೇಯ ಯಾರು ಸಿಗ್ತೈತೆ ಅಂದ್ರ ಪ್ರಥಮ ತೀರ್ಥಂಕರ ಆದಿನಾಥ ಭಗವಾನರಿಗೆ ಪ್ರಾಪ್ತ ಆಗ್ತದ. ಅಂತ ಆದಿನಾಥ ಭಗವಂತರು ವಿಶ್ವದ ಕಲ್ಯಾಣಕ್ಕಾಗಿ, ಮಾನವ ಕುಲಕೋಟಿಯ ಸರ್ವ ಜೀವಿಗಳ ಕಲ್ಯಾಣಕ್ಕಾಗಿ ಯುಗದ ಆದಿಯಲ್ಲಿ ಯುಗಾದ ಪುರುಷರಾಗಿ ಅಜನಾಭ ವರ್ಷದಲ್ಲಿ ಈ ಭರತ ಖಂಡದಲ್ಲಿ ಆದಿನಾಥ ತೀರ್ಥಂಕರ ಮುನಿರಾಜರು ಲೋಕದ ಕಲ್ಯಾಣಕ್ಕಾಗಿ ಷಟ್ ಕರ್ಮಗಳನ್ನ, ಷಟ್ ಕ್ರಿಯೆಗಳನ್ನ, ಷಡ್ ಅವಶ್ಯಕಗಳನ್ನ, ಸಾಗಾರ ಮತ್ತು ಅನಾಗಾರ ಧರ್ಮದ ಬೋಧನೆಯನ್ನು ಮಾಡಿದರು. ಅದಕ್ಕೆ ಇವತ್ತು ನೋಡ್ರಿ, ಬೌದ್ಧ ಧರ್ಮದಲ್ಲಿ ಬುದ್ಧರಿಗೆ ಜ್ಞಾನೋದಯ ಆದಂಥ ವೃಕ್ಷದ ಹೆಸರು ಬೋಧಿ ವೃಕ್ಷ ಅಂತ ಇಟ್ಟಾರ. ಜೈನ ಆಗಮದ ಬೋಧಿ ಅಂದ್ರೆ ಏನು ಗೊತ್ತಾ? ಮನುಷ್ಯ ಬದುಕಬೇಕಾದ್ರೆ ಏನು ಬೇಕಂತ ಹೇಳ್ತೀನಿ ನಿಮ್ಗೆ, ಮೂರು ಬೇಕು. ಬಾಕಿ ಇರ್ಲಿಕ್ಕೆ ನಡಿತೈತಿ, ನೂರು ಇರ್ಲಿಕ್ಕೆ ನಡಿತೈತಿ, ಕರೆ ಮೂರು ಬೇಕು. ಯಾವ? ಆಕ್ಸಿಜನ್. ಕೂಸು ಕೂಸು ಹುಟ್ಟಿತು ಟ್ಯಾ ಅತ್ತಂದ್ರೆ ಹಿಡ್ಕೊಂಡು ಕೊನೆ ಗೊಟಕ್ಕನ್ನೋ ತಕ್ಕ ಏನ್ ಬೇಕು?
ಹಾ, ಹೋಗೈತೆ ನೋಡ್ತಾರ ಲಾಸ್ಟಿಗೆ ಏನು ನೋಡ್ತಾರೋ. ಈ ನಮ್ಮ ತರುಣ್ ಸಾಗರ್ ಬಾ ಮಜಾ ಹೇಳ್ರಿ ಅಂತದ್ ಮಾತು. ಈ ಜಗತ್ತಿನಾಗ ಎಲ್ಲಾರ್ಕಿಂತ ಏಕ್ದಮ್ ಸರಳ ಕೆಲಸ ಯಾವ್ದು? ಏಕ್ದಮ್ ಈಜಿ, ಯಾರಿಗೂ ಅದು ಕಠಿಣ ಅನ್ಸಬಾರ್ದು. ಈ ಪ್ರಪಂಚದ ಎಲ್ಲಾರ್ಕಿಂತ ಸರಳ ಕೆಲಸ ಯಾವ್ದಾ? ಯಾಕೆ ಹುಡುಗರು ಬಂದಾವ ಕೇಳ್ರಿ. ಇದೇ ಕಾಲ ಶ್ರಾವಕರ ನೀರು ಹೊಡ್ಯಾಕ್ತಾರ ಆಯುರ್ವೇದ ಚಿಕಿತ್ಸಾಲಯದಾಗ. ಆ ಕಾಕನ ಕೈಯಿಂದ ಪೈಪ್ ಇಸ್ಕೊಂಡು ಇವು ಹೊಡ್ಯಾಕಿದ್ದು ಚಂದ ಅನಿಸ್ತಾವ, ನಾ ಹೊಡಿತೀವಿ ಕೊಡ್ರಿ ಕಾಕ ಅಂತ. ಇದೇನ ದೊಡ್ಡವ್ರು ನೋಡಿ ಸಣ್ಣವ್ರು ಅನುಕರಿಸಿಲ್ ಮಾಡ್ತಾರ, ಅನುಕರಣೆ ಮಾಡ್ತಾರ. ಅನ್ಬೇಕ ಕ್ಯೂರಿಂಗ್ ನೀರು ಹೊಡಿದು ಈಜಿ ಅನ್ನ ಎಷ್ಟು ಹೊಡಿದ್ರಿ ಕಾಯಂ ಕಾಯಮ ಬ್ಯಾಸರ ಬರ್ತೈತಿ ಹೊಡೆದು ಹೊಡೆದು ಅಂತ. ಈಜಿ ಹೌದಾ? ಭದ್ರಗಿರಿ ಬರೋದು ಈಜಿ. ದಿವಸ ದಿವಸ ಎಲ್ಲಿ ಬರ್ತೀರಿ? ವಾರಕ್ಕೊಮ್ಮೆ ಬರ್ಬೇಕಾದ್ರೆ ರಗಡ್ ಆಗತೈತಿ. ಅದ ಗುಡ್ಡ ಏರ್ಬೇಕಾದ್ರೆ ಶಿಖರ್ಜಿನ ನೆಂಬ ಬರ್ತೈತಿ. ಹಾಂ, ಬದ್ರಿ ಬರೋದು ಈಜಿ, ಹಾಸ ಮಾಡೋದು ಈಜಿ ಅನ್ನ ಸರಳ ರೀ. ನಾವು ಹಾಸ ಭಾಳ ಆರಾಮ್, ಎಲ್ಲರೂ ಮಾಡಂಗಿಲ್ಲ. ಹಾಂ, ಈ ಪ್ರಪಂಚದಾಗ ಎಲ್ಲಕ್ಕಿಂತ ಸರಳ, ಅದಕ್ಕಿಂತ ಸರಳ ಯಾವುದೂ ಇರಬಾರ್ದು. ಊಟ ಮಾಡೋದು ಈಜಿ ಕಾಕಿ, ಊಟ ಮಾಡಿ ಯಾವ ಸಾಕು ಹೊಟ್ಟೆ ತುಂಬ್ತೀನಿ ನಂಗೆ ಸಾಕು, ಹುಗ್ಗೆಟ್ಟ ಚಲೋ ಆಗಿದ್ರು ಸಾಕಂತಿರಿಲ್ಲ, ಮತ್ತೊಂದು ಮೂರು ತಾಸಿಗೆ ಬೇಕಂದವ್ರಾಗ ಬಿಡ್ರಿ. ಆಗಿನ ಪುರ್ತೇಕರೆ ಸಾಕಂತೀರಿ. ಊಟ ಮಾಡು ಬ್ಯಾಸ್ರ ಬತ್ತು ಮನ್ಕೊಂಡರೆ ಅಂಡ್ ಮನ್ಕೊಂಡು ಚಲೋ ಕಾಯಂ ಆನಂದ್. ಎಷ್ಟೊತ್ತು ಮಕ್ಕೋತೀರಿ? ಏಳಿನ ಸಾಕು. ಹಾಂ, ಮನ್ಯಾನವ್ರು ಮನ್ಕೊಬಿಡಂಗಿಲ್ಲ. ನೀವು ಮನ್ಕೊಂಡು ಮನ್ಕೊಂಡು ಬ್ಯಾಸತ್ತ ಎಟ್ಟು ಮನ್ಕೋದ ಒಂದು ಸ್ವಲ್ಪ ತಿರುಗಾಡಿ ಬರ್ತೀನಿ ಅವ್ವ ಏನು ಸಾಕು. ತಿರ್ಗ್ಯಾಡೇರೆ ಬ್ಯಾಸರ ಬರ್ತೈತಿಲ್ಲೋ? ತಿರ್ಗ್ಯಾಡ ಚಲೋ ಅಂಡಿರ್ಬೇಕು. ತಿರ್ಗ್ಯಾಡಿ ನೋಡಿ ಎಷ್ಟೊತ್ತಕ ತಿರ್ಗ್ಯಾಡ್ತೀರಿ. ಅದು ಕೈಕಾಲು ನೋಸತ್ತೆ, ಒಂದು ಸ್ವಲ್ಪ ಎಲ್ಲರೂ ಕುಂಡಿರ್ತೀನಿ. ಕೂತರೆ ಬ್ಯಾಸರ ಬರ್ತೈತಿಲ್ಲೋ? ಎಷ್ಟೊತ್ತು ಕುಂಡ್ರದು ಹೇಳಿನ್ ಸಾಕು. ಏನಪ್ಪ ಈ ಪ್ರಪಂಚದಾಗ ಏನ ಮಾಡ್ರು ಮನುಷ್ಯ ಬ್ಯಾಸರ. ಯಾವ ಕೆಲಸ ಮಾಡಿ ಬ್ಯಾಸತ್ತಿಲ್ಲ ಹೇಳ್ರಿ ನೋಡು, ವಿಚಾರ ಮಾಡು. ಅದಕ್ಕೆ ತರುಣ್ ಸಾಗರ್ ಸಣ್ಣ ಮಾತು ಹೇಳ್ರು, ಈ ಪ್ರಪಂಚದ ಎಲ್ಲಕ್ಕಿಂತ ಸರಳ ಈಜಿ ಕೆಲಸ ಅಂದ್ರೆ ಶ್ವಾಸ ತಗೋದ ಶ್ವಾಸ ಬಿಡೋದ ಅಂತ. ಶ್ವಾಸ ತಗೋದ ಶ್ವಾಸ ಬಿಡೋದ. ಯಾವಾಗರೆ ಅಂದರೇನ್ ಯಾವಾಗರೆ ಅಂದರೇನ್ ಒಂದು ಸ್ವಲ್ಪ ರೆಸ್ಟ್ ತಗೊಂಡು, ಹಾ ಶ್ವಾಸ ತಗೊಂಡು ಸಾಕಾಯ್ತು, ಒಂದ್ ಸ್ವಲ್ಪ ವಿಶ್ರಾಂತಿ ತಗೊಂಡು ಬಂದ್ ಮಾಡ್ರಿ ನೋಡು. ಶ್ವಾಸೋಶ್ವಾಸ ಮಾಡಿ ಯಾರು ಈ ಪ್ರಪಂಚದಾಗ ಬ್ಯಾಸತ್ತಿಲ್ಲ. इस दुनिया में सबसे सरल काम कौन सा है तो श्वास लेना छोड़ना, लेते लेते नहीं थकना. ಎಲ್ಲಕ್ಕಿಂತ ಈಜಿ ಕೆಲಸ ಅಂದ್ರೆ ಶ್ವಾಸೋಶ್ವಾಸ ಮಾಡಿ ಶ್ವಾಸ ತಗೋದ ಬಿಡೋದ. ಅದಕ್ಕೆ ಹೇಳ್ತೇನೆ, ಹುಟ್ಟಿ ಹೂಸ ಕೊಯ್ ಅಂತಂದ್ರ ಗೊಟ್ಟಕನು ತಕ ಏನ್ ಬೇಕು?
ಆಕ್ಸಿಜನ್ ಬೇಕು. ಆಕ್ಸಿಜನ್ ಬೇಕಂದ್ರೆ ಏನ್ ಬೇಕು? ಈ ಸಸ್ಯ ಸಂಪತ್ತು ಬೇಕು, ಗಿಡ ಮರಗಳು ಬೇಕು. ಅನಂತ ನಮ್ಮ ತೀರ್ಥಂಕರ್ ಸಹಿತ ಗಿಡದ ಆಶ್ರಯ ತಗೊಂಡು ದೀಕ್ಷಾ ತಗೊಂಡ್ರು, ಗಿಡದ ಆಶ್ರಯ ತಗೊಂಡು ಕೇವಲ ಜ್ಞಾನ ಪ್ರಾಪ್ತಿ ಮಾಡ್ಕೊಂಡ್ರು. ಸಮೋಶರಿಂದ ಸಹಿತ ಅಶೋಕ ವೃಕ್ಷ ಇತ್ತು. ಸಂಬಂಧ ಎಷ್ಟೈತಿ ನೋಡಿ. ಶಿಖರ್ ಜಾಗ ಶಿಖರ್ ಜಾಗ ಗುಡ್ಡ ಎಟ್ಟೈತ್ಲ್ಯಾ, ಆ ಗುಡ್ಡದಾಗ ಹೆಚ್ಚು ನಿಮಗೆ ಕಾಣೋದೇನ? ಜಂಗಲ, ಫಾರೆಸ್ಟ್, ಗುಡ್ಡ. ಚಿನ್ಮಯ ಸಾಗರ್ ಇಲ್ಲಿ ಬಂದಾಗ ಭದ್ರಗಿರಾಗ ಅಂದ್ರೆ ಆಯುರ್ವೇದ ಗಾರ್ಡನ್ ನೋಡಿ ಏನಿಲ್ರಿ, ಈ ಆಯುರ್ವೇದ ಗಾರ್ಡನ್ ಸಾಮಾಯಿಕ ಮಾಡ್ತು ಅಂತ ಕೂತಂದ್ರ ಔಷಧ ಇಲ್ದ ರೋಗ ಕಡಿಮೆ ಆಕಾವ್ರಿ, ಅಷ್ಟು ಪಾಸಿಟಿವ್ ಎನರ್ಜಿ ಐತಿ ಅಂತ. ನಾವು ಮಾಡಿದ್ದಲ್ಲ, ಹಚ್ಚಿದವ್ರು ನೀವ, ನೀರ್ ಹಾಕಿದವ್ರು ನೀವ, ಬೆಳೆಸಿದವ್ರು ನೀವ. ಇತಿಹಾಸವನ್ನ ಮರುಕಳಿಸುವಂತ ಕೆಲಸ ಮಾಡ್ರಿ. ಗ್ರಂಥದಾಗ ಉಲ್ಲೇಖ ಐತಿ, ಆಯುರ್ವೇದದ ತವರು ಮನೆ ಅಂತ ಉಲ್ಲೇಖ ಐತಿ. ಈ ಭದ್ರಗಿರಿ ಬೆಟ್ಟ ರಾಮಚಂದ್ರ ಪಡ್ನೀಸ್ ಅಂತ ತೇರ್ದಾದವ್ರ ಬ್ರಾಹ್ಮಣರು ಮಾಜಗಾವ್ ತೇರದಾಳ ಅಂತ ಗ್ರಂಥದೊಳಗೆ ಉಲ್ಲೇಖ ಮಾಡ್ತಾರೋ. ಹಿಂದಕ್ಕಿದು ಭದ್ರಗಿರಿ ಬೆಟ್ಟ ಆಯುರ್ವೇದದ ತವರು ಮನೆ ಇತ್ತು ಅಂತ ಉಲ್ಲೇಖ ಅದ. ಅದನ್ನ ಹೊಳ್ಳಿ ತರುವಂತ ಕೆಲಸ ಮಾಡಕತ್ತೀರಿ ನೀವ. ಆ ಆಯುರ್ವೇದ ಮಾಧ್ಯಮದಿಂದ ಆಕ್ಸಿಜನ್ ಆಯುರ್ವೇದ ಅದ್ ನಾವು ಯಾರು ಕ್ರಿಯೇಟ್ ಮಾಡಕ್ ಸಾಧ್ಯ ಇಲ್ಲ, ನಿಸರ್ಗದಿಂದ ಪ್ರಾಪ್ತ ಆಗ್ತಕ್ಕಂಥದ್ದು. ಅದಕ್ಕ ನಿಸರ್ಗೋ ಪ್ರಕೃತಿ ದೇವೋ ಭವ ಅಂತಕ್ಕಂಥ ಪದವನ್ನು ಪ್ರಯೋಗ ಮಾಡ್ರು. ಯಾರ್ಯಾರು ದೇವ ಅಂದ್ರು ನೋಡಿ ನಮ್ಮ ದೇಶದಾಗ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯೋ ದೇವೋಭವ, ಅತಿಥಿ ದೇವೋಭವ, ಪ್ರಕೃತಿ ದೇವೋಭವ. ಇನ್ನೊಂದು ಹೇಳ್ರು, ಯಾರು ಕೇಳಿಲ್ಲ. ಯಾರು ಹೇಳ್ರು? ಬಹಳ ಸುಂದರ ಪದಗಳನ್ನು ಪ್ರಯೋಗ ಮಾಡ್ರು. ರಾಜಾಗೂ ದೇವರಂತಂದ್ರಲ್ಲ, ಯಾಕಂದ್ರು? ಯಥಾ ರಾಜ ತಥಾ ಪ್ರಜಾ. ರಾಜಾಗ ದೇವರ ಸ್ವರೂಪ ಯಾಕೆ ಕೊಟ್ರು? ರಾಜನಲ್ಲಿ ದೇವರನ್ನು ಕಾಣುವಂತಕ್ಕಂಥ ಸಂಸ್ಕೃತಿಯನ್ನ ಭಾರತ ಕೊಡ್ತು. ಈ ಹುಂಡ ಅವಸರ್ಪಣಿ ಕಾಲದೊಳಗ ಹದಿನಾಲ್ಕು ಮಂದಿ ರಾಜರಾಗಿ ಹೋಗ್ಯಾರು. ಅವ್ರಿಗೆ ನಾವು ಮನುಗಳು ಅಂತ ಕರಿತೀವಿ, ಕುಲಂಕರರು ಅಂತ ಕರಿತೀವಿ. ಹದಿನಾಲ್ಕನೇ ಮನು ನಾಭಿರಾಜನ ಪುತ್ರ ಋಷಭದೇವ, ಆದಿನಾಥರು. ಆದಿನಾಥರು ದೇವತಾ ಸ್ವರೂಪ ಹೆಂಗಾದ್ರು? ರಾಜನು ದೇವತಾ ಸ್ವರೂಪ ಯಾಕೆ ಕಾಣ್ಬೇಕು ನಾವು ರಾಜನಲ್ಲಿ?
ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಷಯ. ಯಥಾ ರಾಜ ತಥಾ ಪ್ರಜಾ. ಬಹಳ ಸುಂದರ ಪದಗಳನ್ನು ಬಳಸ್ಕೊಂಡವ್ರು ನಮ್ಮ ಪೂರ್ವಾಚಾರ್ಯರು. ರಾಜಾಗ ನಾವು ದೇವತಾ ಸ್ವರೂಪ ಕೊಡುವ ಉದ್ದೇಶ ಏನಾದ್ರೊಳಗೆ ಯಾನ ಗುಣ ನೋಡ್ಕೊಡ್ಬೇಕು. ಕ್ಷತ್ರಿಯರು ಇಕ್ಷ್ವಾಕು ವಂಶ ಇರ್ಬೋದು, ಯಾದವ ವಂಶ ಇರ್ಬೋದು, ಕುರು ವಂಶ ಇರ್ಬೋದು, ನಾಥ ವಂಶ ಇರ್ಬೋದು, ಉಗ್ರ ವಂಶ ಇರ್ಬೋದು. ಎಷ್ಟು ತೀರ್ಥಂಕರಾದ್ರೆ ಎಲ್ಲ ತೀರ್ಥಂಕರ ಕ್ಷತ್ರಿಯ ಕುಲದಾಗ ಜಂತು ನೋಡು, ಅರ್ಥಾತ್ ರಾಜ ಅಂತ. ಇವತ್ತು ಪಂಚಮಲ್ದಾಗ ಕಲ್ಯಾಣದಾಗ ನಾವು ಹೋಶಿಯಾರ್ ಸಾವಧಾನ್ ರಾಜಾದಿರಾಜ್ ಕಲಿಂಗ ದೇಶ ಕೆ ಮಹಾರಾಜ್ ಛತ್ರಪತಿ ಭೀಮಸೇನ್ ಪದಾರ್ ರಹೇ ಹೈ. ಯಾರು ಸಲ ಬರತ್ತಾರ ಅವರ? ರಾಜಾದಿರಾಜ ಮಹಾರಾಜ್ ಆದಿನಾಥರ ದರಬಾರದಲ್ಲಿ ಯಾಕೆ ಬರಾಕಿದ್ದಾರೋ? ನಾಭಿರಾಜನ ಪುತ್ರ ಆದಿನಾಥ ಯುವರಾಜನಿಗೆ ಪಟ್ಟಾಭಿಷೇಕ ರಾಜ್ಯಾಭಿಷೇಕ ಮಾಡುವ ಸಲುವಾಗಿ ಐವತ್ತಾರು ದೇಶದ ರಾಜರೆಲ್ಲ ಬಂದ ಕಪ್ಪು ಕಾಣಿಕೆಯನ್ನ ಅರ್ಪಣೆ ಮಾಡ್ತಾರ. ರಾಜನನ್ನ ಪೂಜ್ಯ ಸ್ಥಾನದಲ್ಲಿ ಎಷ್ಟು ವಿನಯಲೆ ಬರ್ತಾರ ನೋಡ್ರಿ, ತಲೆ ತಗ್ಸಿ ನಜರಾಣ ತಗೊಂಡು ಬರ್ತಾರ ಪಂಚಗೆಲ್ಲ ನೋಡಿರಲ್ಲ ಎಷ್ಟು ವಿನಯಲೆ. ನಂಗೆ ಯಾರೋ ಹೇಳ್ರಿ ಬ್ಯಾಕ್ವರ್ಡ್ ಗೌಡ್ರ ಪರಿವಾರದಾಗ ಇವತ್ತು ಹಂಗೈತೆ, ಅವ್ರನ್ನ ಭೇಟಿಯಾಗಕ್ಕೆ ಹೋಗೋರ ಇವತ್ತು ಬ್ಯಾಕ್ವರ್ಡ್ ಗೌಡ್ರು ನಿಮ್ಗೆ ಅವ್ರ ತೆಗ್ ಭೇಟಿಯಾಗಿ ಹೋಗ್ಬೇಕಾರ ಅಗದಿ ವಿನಯಲ ಒಳಗೆ ಹೋದ್ರೆ ಕೆಲ್ಸ ಆಕಾವತ್ ಅಟ್ ಅಂಜಿಕಿನ ಆಯ್ತು. ಇವತ್ತು ಹೇಳ್ತಾರೆ ನಿಮ್ಮಂಥವ್ರು ಹೇಳಿದ್ ನನ್ಗೆ ಗೊತ್ತಾ. ಹಿಂದಕ್ಕ ನಮ್ಮ ಆಗಮದಲ್ಲಿ ಉಲ್ಲೇಖ ಐತಿ, ಆದಿನಾಥ್ ಇರ್ಬೋದು, ಮಹಾವೀರ್ ಇರ್ಬೋದು, ಯಾರು ಕ್ಷತ್ರಿ ಕುಲದಾಗ ಹುಟ್ಟಿ ರಾಜ ಮಹಾರಾಜರಾಗಿ ಈ ರಾಷ್ಟ್ರಕ್ಕ, ಭಾರತ ಅಲ್ಲ ಪೂರ್ಣ ವಿಶ್ವಕ್ಕನ ಅಹಿಂಸಾ, ಸತ್ಯ, ಅಚೌರ್ಯ, ಬ್ರಹ್ಮಚರ್ಯ, ಅಪರಿಗ್ರಹ ಪಂಚಮಹಾಸೂತ್ರಗಳನ್ನ ಕೊಡ್ತಕ್ಕಂಥ ತೀರ್ಥಂಕರರು ರಾಜರಾಗಿ ಜಗತ್ತಿಗೆ ಪೂಜ್ಯ ಸ್ಥಾನವನ್ನ ಪಡ್ಕೊಂತ ಕಾರ್ಯ ಮಾಡಿದ್ರು. ರಾಜಾಗ ದೇವತಾ ಸ್ಥಾನ ಅಂತ ಕೊಟ್ರು. ಯಾಕಂದ್ರ ಸಂಸ್ಕಾರದ ನೆಲೆಗೂಡಿಸ್ತಕ್ಕಂಥ, ಸಂಸ್ಕಾರದ ಮೇಲೆ ನಡೀತಕ್ಕಂತಹ ಒಬ್ಬ ರಾಜ ಇದ್ದ. ರಾಜನ ಸೊಪ್ಪಂದಾಗ ದೇವತೆ ಬಂದ್ಲು, ಪ್ರತ್ಯಕ್ಷ ಆದ್ಲು. ನೀನ್ಯಾರು ಅಂತ ರಾಜ ಕೇಳಿದ. ದೇವಿ ಅಂತಾಳು, ನಾನು ನಿನ್ನ ಭಾಗ್ಯದ ದೇವತೆ, ಯಾಕೆ ಬಂದಿ ಅಂತ ಕೇಳಿದ. ಅವಾಗ ದೇವಿ ಹೇಳ್ತಾಳು, ನಾ ನಿನ್ನ ಬಿಟ್ಟು ಹೋಗ್ಬೇಕಂತ ನಿರ್ಣಯ ಮಾಡೀನಿ, ಹೇಳಿ ಹೋಗ್ಬೇಕಂತ ಬಂದೀನಿ ಅಂತ ಹೇಳಿದ್ಲು. ಆ ಹೋಗುದಿದ್ರೆ ಹೋಗು. ರಾಜನಾದಂಥವನು ಹೆಂಗಿರ್ಬೇಕು ನೋಡ್ರಿ, ಧರ್ಮನಿಷ್ಠ, ಆಧ್ಯಾತ್ಮನಿಷ್ಠ, ಪ್ರಜಾಪಾಲಕ, ಪ್ರಜಾವತ್ಸಲ. ಅವತ್ತಿನ ಕಾಲಕ್ಕೆ ರಾಜರ ಪರಂಪರೆ ಇತ್ತು, ಇವತ್ತು ಮಂತ್ರಿಗಳ ಪರಂಪರೆ ಅದು. ಮುಖ್ಯಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ರಾಷ್ಟ್ರಾಧ್ಯಕ್ಷ ಇರ್ಬೋದು, ಅವರು ಪ್ರಜೆಗಳ ಬದ್ದಲ ಭಾವನೆ ಹೆಂಗಿರ್ಬೇಕು ಅಂತಕ್ಕಂಥದ್ದನ್ನು ತಿಳ್ಕೊಳ್ಳುವಂಥದ್ದು. ರಾಜ ಸ್ಪಷ್ಟವಾಗಿ ಹೇಳಿದ, ಹೋಗೋದಾದ್ರೂ ಹೋಗುವಂತ. ಮತ್ತೊಂದು ಹತ್ತು ನಿಮಿಷ ಆಗಿದ್ದಿಲ್ಲ, ಮತ್ತೊಬ್ಬಕ್ಕೆ ದೇವತಾ ಪ್ರತ್ಯಕ್ಷ ಆದ್ಲು. ನೀನಾರು ಅಂತ ಕೇಳಿದ. ನಿನ್ನ ಯಶಕೀರ್ತಿ ಅಂತ ಹೇಳಿದ್ಲು. ನಿನ್ನ ಪಾಲಿನ ಯಶಕೀರ್ತಿ ದೇವತಾ ನಾನು, ಯಾಕೆ ಬಂದೀಯ ಅಂತ. ಇಲ್ಲ, ನಾನು ಹೊಂಟೀನಿ, ನಿನಗೆ ಹೇಳಿ ಹೋಗ್ಬೇಕಂತ ಬಂದೀನಿ ಅಂತ. ರಾಜ ಅಂದ, ಹೋಗೋದಾದ್ರೆ ಹೋಗು, ನಿನ್ನ ತಡೆ ಅವರ ಹೋಗ್ತೀನಿ ಅಂತ ಬಂದೇಳ್ಬೇಕು, ಇನ್ನೇನು ಮಾಡೋದು, ಹೋಗು ಅಂತ. ಮತ್ತೊಂದು ಎರಡು ನಿಮಿಷ ಹೋಗ್ಲಿಲ್ಲ, ಮತ್ತೊಬ್ಬಕ್ಕೆ ದೇವ ಪ್ರ ದೇವತೆ ಪ್ರತ್ಯಕ್ಷ ಆದ್ಲು. ರಾಜ ಕೇಳಿದ, ನೀನಾರು ಅಂತ. ಅವಾಗ ಆ ದೇವತೆ ಹೇಳ್ತಾಳು, ನಿನ್ನ ಪಾಲಿನ ಪುಣ್ಯ ದೇವತೆ, ಯಾಕೆ ಬಂದಿ ಅಂತ. ಇಲ್ಲ, ನಾ ಹೋಗ್ಬೇಕಂತ ಬಂದೀನಿ ಅಂತ. ರಾಜ ಅಂದ, ಹೋಗೋದಾದ್ರೂ ಹೋಗು. ಆಯ್ತು, ಇನ್ನೊಂದು ನಿಮಿಷ ಹೋಯ್ತು, ಮತ್ತೊಮ್ಮೆ ದೇವಿ ಪ್ರತ್ಯಕ್ಷ ಆದ್ಲು ದೇವಿ. ನೀನಾರು ಅಂತ ಕೇಳಿದ. ಅವಾಗ ಆ ದೇವತೆ ಹೇಳ್ತಾಳ, ಹೇ ಪ್ರಭು, ಇದುವರೆಗೆ ನಿನ್ನ ಅರಮನೆಗೆ ಇದ್ಕೊಂಡ ನೀ ಮಾಡ್ತಕ್ಕಂಥ ದಾನ ಧರ್ಮಕ್ಕೆಲ್ಲ ನಾ ಸಹಾಯ ಮಾಡೀನಿ. ನಾನು ಲಕ್ಷ್ಮಿ, ನಾನು ನಿಮ್ಮ ಸಂಪತ್ತಿ, ನಿನ್ನ ಸಮೃದ್ಧಿ. ಯಾಕೆ ಬಂದೀಯ? ನಾನು ಹೊಂಟೀನಿ, ಹೇಳಿ ಹೋಗ್ಬೇಕು ಬಂದೀನಿ ಅಂತ ಹೇಳಿದ್ಲು. ರಾಜ ಅಂದ, ಹೋಗೋದಾದ್ರೆ ಹೋಗು ಅಂತಂದ. ನೋಡ್ರಿ, ನಾಲ್ಕು ಮಂದಿನ ಕಳಿಸಿದ. ಐದನೇ ದೇವತಾ ಪ್ರತ್ಯಕ್ಷ ಆದ್ಲು. ಬೆಳ್ಳಗೆ ಶುಭ್ರ ವಸ್ತ್ರ, ಅತ್ಯಂತ ನಯನ ಮನೋಹರ ದೃಶ್ಯ ಕಣ್ಣು ಮುಂದೆ ನಿಂತದ. ರಾಜ ಎದ್ದು ಕೂತ ಕೈ ಜೋಡಿಸಿದ, ನೀನಾರು ಅಂತ. ಅವಾಗ ಆ ದೇವತೆ ಹೇಳ್ತಾಳ, ನಾನು ಧರ್ಮ ದೇವತೆ, ಯಾಕೆ ಬಂದೀಯ ಅಂತ ಕೇಳಿ. ಇಲ್ಲ, ನಾ ಹೋಗ್ಬೇಕಂತ ಭಾವ ಮಾಡೀನಿ, ನಿಮ್ಮ ಅನುಮತಿ ಕೇಳಕ್ ಬಂದೀನಿ ಅಂತ. ರಾಜ ಎದ್ದ, ಕಾಲು ಹಿಡ್ದ, ಕ್ಷಮ ಮಾಡಮ್ಮ, ನಾ ಎಲ್ಲ ಬಿಟ್ಟು ಕೊಡ್ತನು ಕರೆ, ಧರ್ಮ ದೇವತೆನ ಬಿಟ್ಟು ಕೊಡಂಗಿಲ್ಲ, ನೀನು ಬಿಟ್ಟು ನಾ ಇರೋದಿಲ್ಲ, ನೀ ನನಗೆ ಬೇಕು.
ಅವಾಗ ಧರ್ಮ ದೇವತೆ ಹೇಳ್ತಾಳೆ, ರಾಜ ನಿನ್ನ ಪರೀಕ್ಷೆ ಮಾಡ್ಬೇಕಂತ ನಾನು ನಿರ್ಣಯ ತಗೊಂಡಿನಿ, ಎಲ್ಲ ದೇವತೆಗಳನ್ನ ಕಳಿಸಿನಿ, ನೀ ಎಲ್ಲಾರಿಗೂ ಹೋಗಂತಂದಿ, ಆದ್ರ ನನಗೆ ಬ್ಯಾಡಂದಿ. ಯಾಕೆ ಬ್ಯಾಡ ಅಂತಂದ್ರ ನಿನ್ನೊಳಗೆ ದೇವತಾ ಸ್ವರೂಪ ವಿರಾಜಮಾನದ ದೇವತ್ವದ ಆ ದೈವತ್ವ ಇರೋದ್ರಿಂದ ನೀ ಧರ್ಮ ಆಶ್ರಯಕ್ಕೆ ಇದಪ್ಪ. ಆಯ್ತು, ನಾನು ನಿನ್ನ ಶರಣ ಸೇವಕಿಯಾಗಿರ್ತೀನಿ ಅಂತ. ಕೇಳ್ರಿ, ಧರ್ಮ ಧರ್ಮ ರಾಜರ ಆಸ್ಥಾನದೊಳಗಲ್ಲ, ಧರ್ಮ ರಾಜರ ಮನೆತನಕ ಸೀಮಿತ ಅಲ್ಲ, ಧರ್ಮ ವಿಶ್ವದ ಕಲ್ಯಾಣಕ್ಕಾಗಿ ಆತ್ಮನಲ್ಲಿ ಪ್ರವೇಶ ಮಾಡಿ ಆತ್ಮನನ್ನ ಧರ್ಮಾತ್ಮನನ್ನಾಗಿ ಮಹಾತ್ಮನನ್ನಾಗಿ ಪರಮಾತ್ಮ ಮಾಡ್ತಕ್ಕಂಥ ಕಾರ್ಯ ಇರ್ತಕ್ಕಂಥ ಪ್ರಪಂಚದ ಯಾವುದೇ ನಿಜವಾದಂಥ ಸಂಪತ್ತಿ ಇದ್ರ ಅದು ಧರ್ಮ ಸಂಪತ್ತಿ. ಧರ್ಮ ದೇವತೆ ಹೇಳಿದ್ಲು, ಆಯ್ತು ಪ್ರಭು ನಾನು ಬಿಟ್ಟು ಹೋಗೋದಿಲ್ಲ, ಇರ್ತೀನಿ ಅಂತ. ಇವ್ರು ನಾಲ್ಕು ಮಂದಿ ಹೋಗಿರಲ್ಲ, ವಾಪಸ್ ಬಂದ್ರು ಇವ್ರು. ಪ್ರಭು ಕ್ಷಮಾ ಮಾಡಿ. ಯಾಕ? ಇಲ್ಲ, ನಾವು ನಿರ್ಣಯ ಬದಲು ಮಾಡ್ಕೊಂಡು ಬಂದೀವಿ ಅಂತ. ನೀವೇನು ನಮ್ಗೆ ಕೇರ ಮಾಡಲಿಲ್ಲ ಹೋಗ ಅಂದ್ರಿ, ಹೋಗ್ಬೇಕಂತ ಹೋಗಿದ್ದೀವು, ಖರೆ ನಾವು ಹೊಳ್ಳಿ ಬಂದೀವಿ, ನಿಮ್ಮನ್ನು ಬಿಟ್ಟು ಹೋಗಂಗಿಲ್ಲ, ನಿಮ್ಮ ಮತ್ತಕ್ಕೆ ಇರ್ಬೇಕಂತ ನಿರ್ಣಯ ಮಾಡಿ ಬಂದೀವಿ ಅಂತ. ಪುಣ್ಯ, ಸಂಪತ್ತಿ, ವೈಭವ, ಯಶಕೀರ್ತಿ, ಸಮೃದ್ಧಿ ಇವೆಲ್ಲ ಎಲ್ಲಿರ್ತಾವಂದ್ರೆ ಎಲ್ಲಿ ಧರ್ಮತಿ ಅಲ್ಲಿ ಇವೆಲ್ಲ ಇರ್ತಾವೋ. ಧರ್ಮ ಇಲ್ಲ ಅಂದ್ರೆ ಏನೂ ಇಲ್ಲ, ಎಲ್ಲ ಶೂನ್ಯ, ಯಾವುದು ನಿಮ್ಮತ್ತೆ ಕುಳಿಯುವುದಿಲ್ಲ. ಎಲ್ಲ ದೇವತೆಗಳು ವಾಪಸ್ ಬಂದರು. ರಾಜನಿಗೆ ನಿವೇದನೆ ಮಾಡ್ರು, ಪ್ರಭು ನಿಮ್ಮ ಸೇವಾ ಮಾಡಕ್ಕಿರ್ತೀವಿ, ನಮ್ಮ ಪರಮ ಸೌಭಾಗ್ಯ ನಿಮ್ಮ ಸಾನ್ನಿಧ್ಯಾಗಿರೋದ್ರಿಂದ ನಮ್ಮದು ಉಪಯೋಗ ಒಳ್ಳೆ ಕಾರ್ಯಕ್ಕೆ ಮಾಡ್ತೀರಿ, ಸದುಪಯೋಗ ಮಾಡ್ತೀರಿ, ಅದರಿಂದ ವಿಶ್ವದ ಕಲ್ಯಾಣ ಆಗ್ತದ, ಅದಕ್ಕೆ ನಾವು ನಿಮ್ಮ ಶರಣದಾಗಿರ್ತೀವಿ. ಧರ್ಮ ಅದಕ್ಕೆ ದಮ್ಮಂ ಶರಣಂ ಪವಚ್ಚಾಮಿ. ಯಾವ್ದು ಧರ್ಮ ಮಂಗಲದ, ಯಾವ್ದು ಧರ್ಮ ಉತ್ತಮದ, ಅದ ಧರ್ಮ ಶರಣದ. ಯಾ ಜೀವ ಧರ್ಮಕ್ಕೆ ಶರಣ ಆಗ್ತದ ಆ ಜೀವ ಶುದ್ಧ ಪರಮೇಷ್ಠಿ ಆಗ್ತದ. ಅಂತ ಶ್ರೇಷ್ಠವಾಗಿರ್ತಕ್ಕಂಥ ತತ್ವ ಈ ಭೂಮಿ ತಲೆ ಮ್ಯಾಗ ಧರ್ಮ. ಯಥೋ ಧರ್ಮ ಸ್ತತೋ ಜಯ. ಪಾಂಡವ್ರಿಗೆ ಜಯ ಆತು. ಯಾಕೆ ಜಯ ಆತಂದ್ರ ಪಾಂಡವರಲ್ಲಿ ಧರ್ಮ ಇತ್ತು. ರೈತರ ಅಭಿಯಾನಕ್ಕೆ ಜಯ ಆಯ್ತು. ಯಾಕೆ ಜಯ ಆಯ್ತಂತ ಕೇಳ್ರೆ ಒಂಬತ್ತು ದಿವಸ ರೋಡ್ ಮ್ಯಾಗ ಕೂತದಕ್ಕಲ್ಲ, ಅವ್ರ ಬೇಡಿಕೆದೊಳಗೆ ಅರ್ಥ ಇತ್ತು, ಅಲ್ಲಿ ಧರ್ಮ ಇತ್ತು, ಧರ್ಮ ಮಾಡೋ ಸಲುವಾಗಿ ಭಾವಿತ್ತು ಅನ್ನೋದ್ರಿಂದ ರೈತರಿಗೆ ಜಯ ಸಿಕ್ತು.
ಮುಖ್ಯಮಂತ್ರಿ ಇರ್ಬೋದು, ಫ್ಯಾಕ್ಟ್ರಿ ಮಾಲಕರು ಇರ್ಬೋದು, ಮೂರ್ನೂರು ರೂಪಾಯಿ ಹೆಚ್ಚು ಕೊಟ್ಟು ಏನ್ ಮಾಡ್ರು ಅಲ್ಲಿ ಧರ್ಮನ ಮಾಡ್ರು. ಧರ್ಮ ಮಾಡಕ ಇದು ಪ್ರೇರಣಾ ಕೊಡ್ತಿ, ಇದು ಧರ್ಮನ. ಭಲಾ ಕಿಸಿ ಕಾ ಕರ್ ನ ಸಕೋ ತೋ ಬುರಾ ಕಿಸಿ ಕಾ ಮತ್ ಕರ್ನಾ, ಪುಷ್ಪ ನಹಿ ಬನ್ ಸಕ್ತೆ ಹೋ ತೋ ಕಾಂಟೆ ಬನ್ ಕರ್ ಮತ್ ರಹನಾ. ನಮಗೆ ಇನ್ನೊಬ್ರಿಗೆ ಒಳ್ಳೇದು ಮಾಡಕ್ಕಾಗ್ಲಿಕ್ಕಂದ್ರ ಕೆಟ್ಟದ್ದನ್ನ ಮಾಡಬಾರ್ದು. ನಿಜವಾದಂಥ ರಾಜ ಯಾರಂದ್ರ ಪ್ರಜೆಗಳ ಹಿತವನ್ನ ಬಯಸ್ತಕ್ಕಂಥವ್ರು. ನಿಜವಾದಂಥ ಮುಖ್ಯಮಂತ್ರಿ ಯಾರಂದ್ರ ಪ್ರಜೆಗಳ ಹಿತವನ್ನ ಬಯಸ್ತಕ್ಕಂಥವ್ರು, ರೈತರ ಹಿತವನ್ನ ಬಯಸ್ತಕ್ಕಂಥವನೇ ನಿಜವಾದಂಥ ಶ್ರೀಮಂತ, ನಿಜವಾದಂಥ ದಾನಿ. ನನಗೂ ಎಷ್ಟೋ ಜನ ಅಂದ್ರು, ಗಂಗಾವಾಜ್ಯ ಅಂತೂ ಅಳ್ಕೋತನ ಕೇಳು, ನೀವು ಉಪವಾಸ ಮಾಡ್ರಿ, ಅವರೆಲ್ಲ ಎರಡೆರಡು ಹೊತ್ತು ಮೂರು ಮೂರು ಹೊತ್ತು ತಿಂದು ಅಲ್ಲೇ ಅದಾರ್ರಿ, ನೀವು ಉಪವಾಸ ಮಾಡ್ರಿ ಹೆಂಗಾಗೋದ, ಕ್ಷಮಾ ಮಾಡ್ರಿ, ಏನೇನೋ ಏನೇನೋ ಅಂದ್ರೆ ನಂಗೆ. ನಾ ಹೇಳಿ, ನಾ ಹುಟ್ಟಿದಾಗಿಂದ ಇವತ್ತು ಬದುಕಬೇಕಾದ್ರೆ ಇಲ್ಲಿ ತಕ್ಕ ಅನ್ನ ತಿಂದ ಬದುಕೇನಿ. ಖರೆ ಅನ್ನ ಕೊಡೋ ರೈತ ಅವನ ಮೇಲೆ ಸಂಕಟ ಬಂದಾಗ ನಾವು ಉಂಡ್ರ ಇದ್ಯಾವ ಧರ್ಮ ರೀ? ನಿಮಗೆ ಎಷ್ಟು ಆನಂದ ಆಗಿತ್ತು ಗೊತ್ತಿಲ್ಲ. ಒಂದ್ ವೇಳೆ ಈ ಹೋರಾಟ ಮಾಡಿರ್ಲಿಕ್ಕಂದ್ರ ಮೂರ್ ಸಾವಿರ ಮೇಲೆ ಒಂದು ರೂಪಾಯಿ ಕೊಡ್ತಿದ್ದಿಲ್ಲ ಯಾವ ಫ್ಯಾಕ್ಟರಿ ಅವ್ರು ನಿಮಗ. ಒಂಬತ್ತು ದಿವಸ ಮಾಡಿ ಸಾಧನಾಕ ಒಂದು ಟನ್ ಹಿಂದ ಮೂರ್ನೂರು ರೂಪಾಯಿ ಸಿಗಾಕತ್ತೈತೆ ಅಂದ್ರ ನೀವು ಮಾಡಿದ್ದ ಸತ್ಯಾಗ್ರಹದ ಧರ್ಮಿದ ಪ್ರಭಾವ, ಒಕ್ಕಟ್ಟೆ ಬಲ, ಯೂನಿಟಿ ಒಳಗೆ ಶಕ್ತಿ ಅದ. ಪಾಂಡವರು ಐದ ಜನ ಇದ್ರು, ಕರ್ತಕ ಅವ್ರು ಒಕ್ಕಟ್ಟಿತ್ತು, ಅನಂತವ್ರು ಜಯ ಆತು, ರೈತರ ಒಳಗೆ ಒಕ್ಕಟ್ಟಿತ್ತನಂತ ಇವತ್ತು ಜಯ ಆಗ್ಯದ. ಆ ಒಕ್ಕಟ್ಟು ನಮ್ಮಲ್ಲಿ ಬರಬೇಕು. ಕೂಸು ಅತ್ತಾಗ ಅವು ಹಾಲು ಕುಡಿಸ್ತಾಳೆ. ಪಂಚಮ ಕಾಲ.